ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ಒಂದು ವಿಶೇಷವಾದ ಭೂ ವರಾಹಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ಹೋಗಿದ್ದ ಕಾರಣ ನಾನು ನಿಮ್ಮ ಜೊತೆ ಎಲ್ಲ ಅದನ್ನು ಹಂಚ್ಕೋಬೇಕು ಅಂತ ಬಹಳ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು ಅಂತ ಕೋರಿಕೆ. ನಾನು ನಮ್ಮ ಸ್ನೇಹಿತರ ಜೊತೆ ಬೆಂಗಳೂರಿಂದ ಹೊರಟಿದ್ದು. ಬೆಂಗಳೂರಿಂದ ನಿಮಗೆ ಗೊತ್ತಿದ್ದಂಗೆ ಮೈಸೂರಿಗೆ ಏನೇನು ಸಿಗುತ್ತೆ, ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ನಂತರ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಲ್ಲಿ ನಾವು ಪಾಂಡವಪುರಕ್ಕೆ ಹೋಗಿ ನಂತರ ಇನ್ನೂ ಒಂದಷ್ಟು ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಅಷ್ಟು ದೂರ ಹೋದರೆ ನಮಗೆ ಸಿಗೋದೇ ಈ bhoo varahaswamy Temple. ಬೆಂಗಳೂರಿಂದ ನಮಗೆ ಮೂರುವರೆ ಹವರ್ ತಗೊಳ್ತು. ಬಟ್ ಆದರೂ ಅದರ ಮಧ್ಯದಲ್ಲಿ ನಾವು ಶ್ರೀರಂಗಪಟ್ಟಣದಲ್ಲಿ ರಂಗನಾಥನ ದರ್ಶನ ಮಾಡಿ, ನಂತರ ನಿಮಿಷಾಂಬ ದರ್ಶನ ಮಾಡಿ, ನಂತರ ನಾವು ಭೂವರಾಹ ಸ್ವಾಮಿಗೆ ದರ್ಶನಕ್ಕೆ ನಾವು ಹೋದ್ವಿ. ಆದ ಕಾರಣ ನಮಗೆ ಮತ್ತೆ ಎರಡು ಅವರ್ ಎಕ್ಸ್ಟೆಂಡ್ ಆಯಿತು. ನೀವಿಲ್ಲಿ ವೀಕ್ಷಿಸ್ತಿರ್ಬೋದು, ಈಗ ಅದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನೋಡ್ತಿರ್ಬೋದು. ದೂರದಲ್ಲಿ ನಾವು ಸ್ವಲ್ಪ ಗಾಡಿನ ದೂರದಲ್ಲಿ ನಿಲ್ಲಿಸಿ ಸ್ವಲ್ಪ ಒಂದು ಕ ಕಾಲು ಕಿಲೋಮೀಟ್ರ್ ಅಷ್ಟು ನಡಿಬೇಕು. ನೋಡಿ, ಇದೇ ಭೂವರಾಹ ಟೆಂಪಲ್. ನಾವು ಪಾರ್ಕಿಂಗ್ ಮಾಡಿ ನಂತರ ಈ ಥರ ನಡ್ಕೊಂಡು ಬಂದು, ಈಗ ಈಗ ಕನ್ಸ್ಟ್ರಕ್ಷನ್ ಆಗ್ತಾರೋದ್ರಿಂದ ಸ್ವಲ್ಪ ಅಲ್ಲಿ ಗಲಿಬಿಲಿ ಇದ್ದೇ ಇರತ್ತೆ. ಇದೆಲ್ಲ ಮೋಸ್ಟ್ಲಿ ಇನ್ನೊಂದು ಎರಡು ವರ್ಷದಲ್ಲಿ ಎಲ್ಲ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ನೋಡ್ಬೋದು, ದೂರದಿಂದ ತೋರಿಸ್ತಿದ್ದೇನೆ. ಸುತ್ತ ಆವರಣ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ, ಬಹಳ ವಿಸ್ತಾರಣೆಯಾಗಿ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇದೇ ಮುಖ್ಯವಾದ ಭೂವರಾಹ ಟೆಂಪಲ್ಲು. ಒಳಗಡೆ ಇನ್ನು ಗರ್ಭಗುಡಿ ತೋರಿಸ್ತೇನೆ ನೋಡಿ. ಇನ್ನೂ ಆರಂಭದ ಕನ್ಸ್ಟ್ರಕ್ಷನ್ ಆಗಿದೆ ಮತ್ತು ಜನ ಅಂತೂ ಬಹಳ ಜನ ಬರ್ತಾರೆ ಇಲ್ಲಿಗೆ. ನಾವೀಗ ಒಳಗಡೆ ದರ್ಶನಕ್ಕೆ ಅಂತ ಹೋಗೋಕ್ಕೆ ಮುಂಚೆ ನೋಡಿ ಹೊರಗಡೆ ತೋರಿಸ್ತಿದ್ದೇನೆ. ಇಲ್ಲಿ ಮುಖ್ಯವಾಗಿ ಭೂವರಾಹ ಅಂದರೆ ಭೂಮಿಗೆ ಸಂಬಂಧಪಟ್ಟ ನಾವೇನೇನು ಅನಿಸಿಕೆ ಕೋರಿಕೆಗಳಿರುತ್ತೆ ಅದನ್ನೆಲ್ಲ ಇಲ್ಲಿ ನಾವು ಹರಿಸ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಮಾಡಿದ್ರೆ ಅದು ಕೈಗೂಡುತ್ತೆ ಅಂತ ಪ್ರತೀತಿ ಇದೆ. ಯಾರೂ ಇನ್ನು ಸೈಟ್ ತಗೊಂಡಿಲ್ಲ ಅಂತ ಅವರು ಇಲ್ಲಿ ಭೂಮಿಯಲ್ಲಿ ಸಿಗುವ ಮಣ್ಣು ಐದರಿಂದ ಒಂಬತ್ತು ಹಿಡಿ ಮಣ್ಣನ್ನು ಪೂಜಿಸಿದ್ರೆ ಮನೇಲಿಟ್ಕೊಂಡು ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸೈಟ್ ಇದ್ದು ಮನೆ ಕಟ್ಟೋಕ್ಕಾಗಿಲ್ಲ ಅಂತಂದರೆ ಇಲ್ಲಿ ಬಂದು ಹರಿಸ್ಕೊಂಡು ನೀವು ಕಟ್ಬೋದು, ನೋಡ್ಬೋದು. ಈಗ ಪುರೋಹಿತರು ಏನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳೋಣ.
అది ఎత్తి పెట్టుకో.
ವೀಕ್ಷಕರೇ, ನೋಡ್ಬೋದು, ಇದೇ ವರಹ ಅವತಾರವು ಭಗವಾನ್ ವಿಷ್ಣುವಿನ ಮೂರನೇ ಅವತಾರ ಅಂತ ಅನ್ಸ್ಕೊಂಡಿದೆ. ಗರ್ಭಗುಡಿಯಲ್ಲಿ ಫೋಟೋ ಅಲ್ಲೋ ಇಲ್ಲ, ಬಟ್ ಆದರೂ ನಾನು ದೂರದಲ್ಲಿ ತೆಗೆದುಕೊಂಡಿದ್ದೇನೆ. ತಪ್ಪಾಗಿದ್ದರೆ ಕ್ಷಮಿಸಬೇಕು. ಯಾರು ಅಲ್ಲಿಗೆ ಕೈ ಅಂದರೆ ನಡ್ಕೊಂಡು ಹೋಗೋಕ್ಕೆ ಅಷ್ಟು ದೂರ ಆಗೋದಿಲ್ಲ ಅಂದವರು ಖಂಡಿತ ಇಲ್ಲೇ ನೀವು ದರ್ಶನ ತಗೋಬೋದು. ಭೂ ವರಹ, ತಮಿಳಿನಲ್ಲಿ ವರಹ ಎಂದರೆ ಹಂದಿ. ದಂತಕಥೆಯ ಪ್ರಕಾರ ಹಿರಣ್ಯಾಕ್ಷನು ಸಮುದ್ರದಲ್ಲಿ ಬಚ್ಚಿಟ್ಟ ಭೂಮಿಯನ್ನು ರಕ್ಷಿಸಲು ಭಗವಾನ್ ವಿಷ್ಣುವು ಈ ಅವತಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಪ್ರತೀತಿಯಾಗಿದೆ. ಈ ಸ್ಥಳದಲ್ಲಿ ಭೂ ಸಂಬಂಧಪಟ್ಟ ಯಾವುದೇ ಈಗ ಸೈಟ್ ತಗೊಳಕ್ಕಾಗಲಿಲ್ಲ, ಮನೆ ಕಟ್ಟೋಕ್ಕಾಗಲಿಲ್ಲ, ಅದನ್ನೆಲ್ಲ ನೀವು ಹರಿಸ್ಕೊಂಡ್ರೆ ಖಂಡಿತ ಅದು ಕೈಗೂಡುತ್ತೆ ಅಂತ ಎಲ್ಲರೂ ನಂಬಿದ್ದಾರೆ. ಹಾಗೂ ಎಷ್ಟೊಂದು ಜನಕ್ಕೆ ಅದು ಕೈಗೂಡಿದೆ. ಆದಮೇಲೆ ಬಂದು ಅಲ್ಲಿ ದೇವರಿಗೆ ಪೂಜೆ ಸಲ್ಲಿಸ್ತಾರೆ. ನೀವು ಸಹ ಈ ಭೂವರಾಹ ಸ್ವಾಮಿ ಟೆಂಪಲ್ಗೆ ಬನ್ನಿ, ದರ್ಶನ ತೆಗೆದುಕೊಳ್ಳಿ, ನಿಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ಳಿ. ಪೂರ್ತಿಯಾಗಿ ಯಾರು ವಿಡಿಯೋ ನೋಡಿದ್ದಾರೆ ಖಂಡಿತ ಬಹಳ ಸಂತೋಷ. ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ, ಹಾಗೂ ಲೈಕ್ ಕೊಡಿ. ಮತ್ತಷ್ಟು ಈ ಥರ ಹೊಸ ಹೊಸ ವೀಡಿಯೋಗಳು, ಹೊಸ ಹೊಸ ಜಾಗಗಳನ್ನು ನೋಡ್ಕೊಂಡು ಬಂದು ಖಂಡಿತ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಭೂವರಾಹ ಸ್ವಾಮಿಯ ದರ್ಶನ ಪಡೆಯೋಣ. ನೀವು ಖಂಡಿತ ನಿಜವಾಗ್ಲೂ ಹೋಗಿ ಅಲ್ಲಿ ಭೂ ದರ್ಶನ ಪಡೆದ್ರೆ ಬಹಳ ಒಳಿತು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಸಹ ಕೊಡಿ. ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು. ಬಾಯ್.